ನಮ್ಮ ಮಮ್ಮಿ ನೋಡ್ಲಾ? ಓಕೆ, ಏನೋ ಹೇಳಕ್ಕೆ ಅಂತ ಹೇಳ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ನಮ್ಮ ಮಮ್ಮಿ ಸ್ಟಿಕ್ಕರ್ ಎಲ್ಲ ಅಂಟ್ಕೊಂಡೈತೆ. ಅಜ್ಜಿ ಉಚ್ಕೋತೈತೆ ಇದನ್ನ.
ಇಲ್ಲ,
ಅದು ಅಜ್ಜಿ ಸ್ಟಿಕ್ಕರ್ ಬಂದೈತೆ ಇಲ್ಲಿ.
ಅಲ್ಲಿ ಖುಷಿ ಮಾಡ್ತಿರ್ಬೇಕು.
ಖುಷಿನೇ ಹೆಂಗೆ ಅಂಟಿಸ್ತಾಳೆ ಇದರಲ್ಲಿ ನಮ್ಮ ಮಮ್ಮಿ ಸ್ಟಿಕ್ಕರು. ಓಕೆ, ತುಂಬ ಬೇಜಾರಲ್ಲಿದ್ದೀವಿ. ದಿನ ದಿನ ಕಳೀತಿರೋದೇ ಗೊತ್ತಾಗ್ತಿಲ್ಲ. ಆದರೆ ಇವಾಗ ಅಮ್ಮ ಆ ಸಿಚುಯೇಷನಲ್ಲಿ ಇರಬೇಕಾದ್ರೆ ಜೊತೆನಲ್ಲಿ ಇದ್ದಿದ್ದು ಗಾನುನೇ ಅಲ್ವಾ? ಗಾನು ಹೆಂಗೆ ಅದನ್ನು ಫೇಸ್ ಮಾಡಿದ್ಲು ಅಂತ ಕೇಳೋಣ, ಆಯಿತಾ? ಇವಾಗ ಟೈಮ್ ನೋಡಿ, ನಂಗೆ ಡೈಲಿ ಇವಾಗ ಇದು ಮೂರನೇ ದಿನ, ಮೂರು ದಿನದಿಂದನೂ ಶನಿವಾರ ಆಯಿತು, ಭಾನುವಾರ ಆಯಿತು, ಇದು ಸೋಮವಾರದ ನೈಟು. ನಂಗೆ ಮೂರು ದಿನದಿಂದ ನಮ್ಮ ಮಮ್ಮಿ ಇಷ್ಟೊತ್ತಿಗೆ ಜೋ ಫೋನಲ್ಲಿ ಮಾತಾಡ್ತು, ಇವಾಗ ಫೋನಲ್ಲಿ ಮಾತಾಡ್ತು, ಇಷ್ಟೊತ್ತು ಏನಾಗಿತ್ತು ಏನೋ, ನಮ್ಮ ಮಮ್ಮಿ ಹಿಂಗಿತ್ತು, ಇಷ್ಟೊತ್ತಿನಲ್ಲಿ ಜೀವಂತವಾಗಿತ್ತು, ಚೆನ್ನಾಗಿತ್ತು, ಈ ಥರ ಯೋಚನೆ ಮಾಡ್ಕೊಂಡೇ ಇರ್ತೀನಿ. ಮೂರು ದಿನ ಹಿಂಗೆ ಮಾತಾಡಿ ಮಾತಾಡಿ ನಾನು ಹನ್ನೆರಡುವರೆ ಒಂದು ಗಂಟೆಗೆ ಮಲ್ಕೋತಾ ಇದ್ದೀನಿ. ಸೊ ಸುಮಾರು ಜನರಿಗೆ ನನ್ನ ಬಾಯಿಂದ ಕೇಳೋದಕ್ಕಿಂತ ಏನಾಯ್ತು, ಹೆಂಗಾಯ್ತು, ಅಮ್ಮ ಹೆಂಗೆ ಫೇಸ್ ಮಾಡಿದ್ರು ಅಂತ ಅನ್ನೋದಕ್ಕಿಂತ ನಮ್ಮ ಗಾನು ಕೈ ಗಾನು ಬಾಯಿಂದನೇ ಕೇಳೋಣ ಹೆಂಗಿತ್ತು ಏನಾಯ್ತು ಅಂತ. ಆ ಕಡೆ ತಿರ್ಕಮ್ಮ, ಗಾನು ಹೆಂಗೆ ಫೇಸ್ ಮಾಡಿದ್ಲು ಅನ್ನೋದು ಹೇಳೋಣ, ಆಯ್ತಾ? ಒಂದು ನಿಮಿಷ. ಖುಷಿಗೆ ಒಂದು ಏನಾದರೂ ಕೊಟ್ಟರೆ ನೋಡ್ತಾ ಕೂತ್ಕೋತಾಳೆ ಕಾರ್ಟೂನು, ಅದಕ್ಕೋಸ್ಕರ ಕೊಟ್ಟೆ. ಓಕೆ, ಹೇಳು. ಇವಾಗ ನಾನು ಟೆನ್ ತರ್ಟಿಗೆ ಫೋನ್ ಕಟ್ ಮಾಡಿದೆ ಅಲ್ವಾ, ಅವಾಗ ಏನಾಯ್ತು ಹೇಳು.
ನಮ್ಮತ್ತೆ ಟೆನ್ ತರ್ಟಿಗೆ ಕಾಲ್ ಕಟ್ಟಾದ್ಮೇಲೆ ನಾವಿಬ್ಬರು ಐದು ನಿಮಿಷ ಕೂತ್ಕೊಂಡು ಆಮೇಲೆ ಅಜ್ಜಿ ಊಟ ಕೊಡಿ ಅಂದ್ಬಿಟ್ಟು ಊಟ ಮಾಡಿ ಬಿರಿಯಾನಿ ತಿಂದು ಮನ್ಕೊಂಡ್ವಿ. ನಮ್ಮ ಅಜ್ಜಿಗೆ ಜಾಸ್ತಿ ತೇಗ್ ಬಂದು ಬಂದು
ಎಷ್ಟೊತ್ತಿಗೆ?
ಒಂದು ಹನ್ನೊಂದುವರೆಗೆ ಈಗ ಸೇಮ್ ಟೈಮೇ.
ಹ್ಞೂ, ಸೇಮ್ ಟೈಮಾ?
ಆಮೇಲೆ ಹಂಗೆ ಟಿ ವಿ ನೋಡಿಕೊಂಡು ನಾನು ಊಟ ಮಾಡಿದೆ. ಊಟ ಮಾಡಿ ಮನ್ಕೊಳಕ್ಕೆ ಹೋಗಿ ಮನ್ಕೊಂಡಾಗ ನಮ್ಮ ಅಜ್ಜಿ ಮನ್ಕೊಳ್ಳಾಗಿಂದನೂ ತೇಗ್ ಜಾಸ್ತಿ ಬಂದು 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 ಫುಲ್ಲು ನಿದ್ದೆ ಮಾಡೋ ಗಂಟನೂ ತೇಗ್ ಬರ್ತಿತ್ತು. ಆಮೇಲೆ ಈಚೆ ಬಂದು ಸೋಫಾ ಸೆಟ್ ಮೇಲೆ ಕೂತ್ಕೊಂತು.
ಎಲ್ಲಿಲ್ಲ, ಇಲ್ಲಿ ಕೂತ್ಕೊಂತ ಬಟ್ ಟಿ ವಿ ನೋಡ್ತಿತ್ತು ತಿ- ಊಟ ಮಾಡಿದ್ಮೇಲೆ ಅಂದೆ.
ಇಲ್ಲಿ ಇಲ್ಲಿ ಕುತ್ಕೊಂಡ್ಬಿಟ್ಟು ಊಟ ಮಾಡಿದ್ಮೇಲೆ ಟಿ ವಿ ನೋಡಿ ಮನ್ಕೊಂಡ್ವಿ.
ಹ್ಞೂ
ಮನ್ಕೊಂಡಾದ್ಮೇಲೆ ತೇಗ್ ಜಾಸ್ತಿ ಬಂದು ಆಮೇಲೆ ಈಚೆ ಬಂತು ನಮ್ಮ ಅಜ್ಜಿ.
ಹ್ಞೂ
ಇಲ್ಲಿ ಕುತ್ಕೊಂಡು ಸುಸ್ತು ಜಾಸ್ತಿ ಆಗ್ತಿತ್ತು. ಗಾನು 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 ಬಾಯಿಲಿ ಅಂತ ಕರೆದ್ರು. ಆಗ ಈಚೆ ಬಂದೆ. ಮಮ್ಮಜ್ಜಿ ಏನಾಯ್ತು ಮಮ್ಮಜ್ಜಿ ಏನಾಯ್ತು ಕರೆದಾಗ ಏನು ಹೇಳಿಲ್ಲ. ಬಿಸಿನೀರು ಕಾಯಿಸ್ಕೊಡು ಅಂತ ಬಿಸಿನೀರು ಕಾಯಿಸ್ಕೊಟ್ಟೆ.
ಎಲ್ಲಿ ಕೂತ್ಕೊಂಡಿತ್ತು ಅಜ್ಜಿ?
ಇಲ್ಲೇ. ಆಮೇಲೆ ಕೆಳಗಡೆ ಬಂದು ಇಲ್ಲಿ ಕೂತ್ಕೊಂತು.
ಹ್ಞೂ
ಕೆಳಗಡೆ ಬಂದು ಕೂತ್ಕೊಳ್ಳುವಾಗ ಬಿಸಿನೀರು ಕಾಯಿಸ್ಕೊಡು ಅಂತಿತ್ತ. ಬಿಸಿನೀರು ಕಾಯಿಸ್ಕೊಟ್ಟು ಆಮೇಲೆ ಕೊಟ್ಟೆ, ಕುಡೀತು. ನಿಮ್ಮಪ್ಪನಿಗೆ ಫೋನ್ ಮಾಡು ಅಂತ ಫೋನ್ ಮಾಡಿದೆ. ಅಪ್ಪ ಬನ್ನಿ ಬೇಗ, ಮಮ್ಮಜ್ಜಿಗೆ ಈ ಥರ ಆಯಿತು ಅಂದೆ, ಕರೆದೆ. ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ, ಈ ಥರ ಹೇಳಿದೆ. ಆಮೇಲೆ ನಾವು ಅತ್ತಮ್ಮಂಗೆ ಫೋನ್ ಮಾಡಿ, ಅತ್ತಮ್ಮ ಮಮ್ಮಜ್ಜಿ ಈ ಥರ ಯಾಕೋ ತಲೆ ಸುತ್ತ ಬಿದ್ದುಬಿಟ್ಟಿದ್ದಾರೆ ನೋಡಿ ಅಂತ ಹಂಗೆ ಸುಸ್ತು ಮಾಡ್ಕೊಂಡು ಹೇಳಿ ನಮ್ಮಪ್ಪ ಪಕ್ಕದ ಮನೆಯವ್ರಿಗೆಲ್ಲ ಫೋನ್ ಮಾಡಿ, ಆಂಟಿ ಅಂಕಲ್ ಬನ್ನಿ ಇಲ್ಲಿ ಅಂದ್ಬಿಟ್ಟು ಅವರು ಬಂದು ಆಮೇಲೆ ಡೋರ್ ತೆಗ್ದು, ಅಂಕ ಮಮ್ಮಿ ಏನಾಯಿತು, ಆಂಟಿ ಮ ಏನಾಯಿತು ಅಂದ್ಬಿಟ್ಟೆಲ್ಲ ಕೇಳಿ, ಕಾಲು ಉಜ್ಜಿ ಕೈ ಉಜ್ಜಿ ನಮ್ಮಪ್ಪ. ಆಮೇಲೆ ಇಲ್ಲಿ ಮುಂದೆ ಇರೋರು ಆಟೋದವ್ರು ಬಂದರು. ಆಮೇಲೆ ಹಾಸ್ಪಿಟ್ಲಿಗೆ ಹೋದರು, ಈ ಥರ ಆಗಿದೆ ಸತ್ತೋದ್ರು ಅಂದ್ಬಿಟ್ಟು. ಆಮೇಲೆ ಮನೆಗೆ ಬಂದಮೇಲೆ ಈ ಥರ ಮಾಡಿತ್ತು.
ಅಂದರೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಇವಳು ಇವಳೊಬ್ಳೆ ಚಿಕ್ಕ ಹುಡುಗಿ ಎದುರುಗಡೆ ಅಜ್ಜಿನ ಇಟ್ಕೊಂಡು ಫೇಸ್ ಮಾಡಿದ್ದು, ಆಯಿತಾ? ಸೊ ಅವಳ ಬಾಯಿಂದ ಇವಾಗ ಅವಳು ಹೇಳಿದ್ದೇ ನಮಗೆ ಎಲ್ಲರಿಗೂ ಗೊತ್ತಾಗಿದ್ದು, ನಮಗೇನು ಗೊತ್ತಿಲ್ಲ. ಅವಳು ಹೇಳಿದ್ದನ್ನೇ ನಾವೆಲ್ಲ ಕೇಳಿದ್ದು. ಸೊ ಅವಳ ಮಾತ್ರ ಎಲ್ಲರ ಹತ್ರನೂ ಬಂದಿದ್ದವ್ರ ಎಲ್ಲರ ಹತ್ರನೂ ಇದೇ ಮಾತನ್ನೇ ಹೇಳಿರೋದು. ಅದಕ್ಕೋಸ್ಕರ ಸರಿ ಅವಳ ಬಾಯಿಂದನೇ ಕೇಳಿಸೋಣ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಈಗ ಮೂರು ದಿನದಲ್ಲಿ ಕರೆಕ್ಟಾಗಿ ಇಷ್ಟೊತ್ತಿನಲ್ಲಿ ಇನ್ನೂ ಇದ್ರು ಅಂತ ಅನಿಸುತ್ತೆ. ಕರೆಕ್ಟಾಗಿ ಶಾರ್ಪಾಗಿ ಹನ್ನೆರಡು ಗಂಟೆ ಹನ್ನೆರಡು ಐದರಷ್ಟರಲ್ಲಿ ಅವರು. ಅಂದರೆ ಈ ಮಾ ಏನಕ್ಕೆ ಹೇಳೋಕೆ ಬಂದೆ, ನಮ್ಮಮ್ಮಂಗೆ ಏನಂದರೆ ಬಿರಿಯಾನಿ ಮಾಡಿಬಿಟ್ಟಿದ್ದಾರೆ, ಮಟನ್ ಬಿರಿಯಾನಿ. ಸೊ ಅದು ತಿಂದಿದ್ದಾರೆ, ಅವ್ರಿಗೆ ಅದು ತೇಗು ತಡ್ಕೊಳಕ್ಕಾಗಿಲ್ಲ. ಅವ್ರು ಜಾಸ್ತಿನೂ ತಿಂದಿಲ್ಲ, ಸ್ವಲ್ಪನೇ ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ಅನಿಸುತ್ತೆ. ಕಿಡ್ನಿ ಫೇಲರ್ ಆಗಿದೆ, ಏನು ಕಿಡ್ನಿದೇನು ಪ್ರಾಬ್ಲಮ್ ಇಲ್ಲ, ಕಿಡ್ನಿಯಿಂದ ಆಗಿರೋದಲ್ಲ. ಹಾರ್ಟ್ಗೆ ಏನಂದರೆ ಅಮ್ಮಂಗೆ ತೇಗ್ಲಿಲ್ಲ ಅಂತಂದರೆ ಹಾರ್ಟ್ ಹಿಡ್ಕೊಂಡು ಬಿಡ್ತಾಯಿತ್ತು. ಸೊ ಅದು ತಿಂದಿದ್ದಾರಲ್ಲ, ತೇಗಕ್ಕಾಗ್ದಲೆ ಅವು ಅವು ಅಂದು ಜಾಸ್ತಿ ಅವ್ರಿಗೆ ಉಸಿರಾಟ ಆಡೋಕ್ಕಾಗ್ದಲೇ ಮೇ ಬಿ ಹಾರ್ಟ್ ಅಟ್ಯಾಕ್ ಥರ ಆಗ್ಬಿಟ್ಟು ಹೋಗಿರ್ಬೋದು ಅಂತ ಅನಿಸುತ್ತೆ. ನಮಗಿದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಒಟ್ನಲ್ಲಿ ನನಗೆ ಅಮ್ಮ ಹೇಳೋರು ಯಾವಾಗಲೂ, ನನಗೆ ಏನಾದರೂ ನನಗೆ ಹಿಂಗೆ ತಿಂದಾಗ ಅಮ್ಮಂಗೆ ತೇಗ್ ಜಾಸ್ತಿ ಆದಾಗ, ಅಯ್ಯೋ ನನಗೆ ಆಗಲ್ಲ ಕಣೆ ಮಗ, ನನಗೆ ತೇಗಲಿಲ್ಲ ಅಂತಂದರೆ ಉಸಿರಾಡೋಕ್ಕಾಗೋದಿಲ್ಲ, ಇದೆಲ್ಲ ಹಿಡ್ಕೊಂಡು ಬಿಡುತ್ತೆ ನನಗೆ ಅಂತ ಹೇಳ್ತಾಯಿದ್ರು. ಸೊ ಆದ್ದರಿಂದ ನನಗೆ ಅಷ್ಟಾಗಿ ಗೊತ್ತು. ಆ್ಯಂಡ್ ಜೊತೆಗೆ ಅವಾಗ ಒಂದ್ಸರಿ ಹಾರ್ಟಲ್ಲಿ ಚಿಕ್ಕದಾಗಿ ಒಂದು ಬ್ಲಾಕ್ ಇದೆ ಅಂತ ಹೇಳಿದ್ರು ಅಷ್ಟೇ. ಆದರೆ ಲೈಫ್ ಟೈಮ್ ಒಂದು ಟ್ಯಾಬ್ಲೆಟ್ ನುಂಗಬೇಕು ಅಂತ ಹೇಳಿದರು. ಆದರೆ ರೀಸೆಂಟಾಗಿ ಗೊತ್ತಿಲ್ಲ, ನಾನು ಇವಾಗ ಬೀರುನೆಲ್ಲ ತೆಗ್ದು ನೋಡಬೇಕಾದ್ರೆ ಅದರಲ್ಲಿ ನನಗೆ ಗೊತ್ತಾಯಿತು, ಅಮ್ಮ ಮಾತ್ರೆ ನುಂಗ್ತಿಲ್ಲೇನೋ ಅಂತ ಹೇಳ್ಬಿಟ್ಟು ಒಂದು ಡಬ್ಬಿ ಟೈಪಲ್ಲಿ ಕೊಟ್ಟಿದ್ರು. ಆ ಮಾತ್ರೆ ಅಲ್ಲಿದೆ, ನುಂಗ್ತಾ ಇದ್ರ ಅಮ್ಮ? ಡಬ್ಬಿ ಟೈಪಲ್ಲಿ ಒಂದು ಮಾತ್ರೆ ಕೊಟ್ಟಿದ್ರಲ್ಲ, ಅದನ್ನ ಅಜ್ಜಿ ನುಂಗ್ತಾ ಇದ್ರ?
ನುಂಗ್ತಾ ಇರಲಿಲ್ಲ, ನುಂಗ್ತಾ ಹ್ಞೂ ಹ್ಞೂ ನುಂಗ್ತಾ ಇರಲಿಲ್ಲ, ನುಂಗ್ತಾ ಇರಲಿಲ್ಲ.
ಡಬ್ಬಿ ಟೈಪ್ ಇತ್ತು ನೋಡಿ, ಡಬ್ಬಿ ಮುಚ್ಚಳ ತೆಗ್ದು ಅದ್ರೊಳಗಡೆ ಮಾತ್ರೆ ತಗೊಂಡು ನುಂಗೋದು. ನುಂಗ್ತಾ ಇರ್ಲಿಲ್ವಾ?
ನುಂಗ್ತಿರ್ಲಿಲ್ಲ, ಬರೀ ಇದ್ರ ಥರ ಬರೋದು.
ಡಾಕ್ಟ್ರು ಸ್ಟಾಪ್ ಮಾಡಿ ಅಂತ ಹೇಳಿದ್ರು
ಡಾಕ್ಟ್ರು ಸ್ಟಾಪ್ ಮಾಡಿ ನಾರ್ಮಲಿ ಬೇರೆ ಮೆಡಿಸಿನ್ಸ್ ಬರ್ಕೊಟ್ಟಿದ್ರು, ಅದೇ ಟೈಪ್ದು. ಇನ್ನ ಸ್ಟಾಪ್ ಮಾಡಿ ಅದು ಹಾರ್ಟಿಗಂತಲೇ ಬೇರೆ ಮಾತ್ರೆ ಬರ್ಕೊಟ್ಟಿದ್ರು ಡಾಕ್ಟ್ರು.
ಅಂತ ಅನಿಸುತ್ತೆ. ಆದರೆ Thank god ಏನಂತ ಹೇಳಿದ್ರೆ, ನಮ್ಮ ಮಗಳು ಇದ್ದಿದ್ದಕ್ಕೆ ಅಮ್ಮಗೆ ಹಿಂಗಾದರೂ ಚೆಕ್ ಅಂತ ಹೇಳ್ಬಿಟ್ಟು ಇದು ಮಾಡೋಕ್ಕಾಯ್ತು. ಇಲ್ಲ ಅಂದಿದ್ರೆ ಲಾಸ್ಟ್ ಟೈಮು ಬೆಳಗ್ಗೆವರೆಗೂ ಅಮ್ಮ ಬಿದ್ದೋಗಿದ್ರು ನಮ್ಗೆ ಗೊತ್ತಾಗ್ತಿರಲಿಲ್ಲ. ಅದಕ್ಕೋಸ್ಕರನೇ ಗಾನುನ ಇಲ್ಲಿ ಕರ್ಕೊಂಡು ಬಂದು ಅಜ್ಜಿ ಜೊತೆಗೆ ಇರಲಿ ಅಂತ, ನಮ್ಮಂಗೂ ಇವಳು ಅಂದರೆ ತುಂಬ ಇಷ್ಟ ಇದ್ದಿದ್ದರಿಂದ ಇಲ್ಲೇ ಓದ್ಕೊಂಡು ಅಜ್ಜಿ ಜೊತೆ ಸಪೋರ್ಟಿವ್ ಆಗಿರ್ತಾಳೆ ಅಂತ ಹೇಳ್ಬಿಟ್ಟು ಇಲ್ಲಿ ಇದು ಮಾಡಿಸಿದ್ದು. ತುಂಬಾ ಬೇಜಾರಾಗುತ್ತೆ. ಇದು ಆ್ಯಕ್ಚುಲಿ ಮೂರು ದಿನ ಆದಮೇಲೆ ವೀಡಿಯೋ ಮಾಡ್ತಿದ್ದೀನಿ, ಯಾರೂ ಇಲ್ಲ ಸದ್ಯಕ್ಕೆ. ಗಾನು, ನಾನು, ಖುಷಿ, ರಕ್ಷಿ, ಅಜ್ಜಿ ನಮ್ಮ ಜೊತೆನಲ್ಲಿದ್ದಾರೆ ಇವಾಗ ಸದ್ಯಕ್ಕೆ ಅಜ್ಜಿ ಜೊತೆನಲ್ಲಿದ್ದಾರೆ. ನಿಮಗೆ ಗೊತ್ತಾಗ್ಬೇಕು, ನಮಗೆ ಅದು ದುಃಖ ಆಗ್ತಾಯಿಲ್ಲ ನನಗೆ. ಎಲ್ಲೋದ್ರೂ ಏನನ್ಸುತ್ತೆ ಅಂದರೆ ಹೊರಗಡೆ ಹೋಯ್ತು ಅಂತಂದರೆ ಅಜ್ಜಿ ಹೇಳ್ತಾ ಇದ್ರು ಏನಂದರೆ, ಅವ್ರು ಓದಿರೋದು ಕಾರ್ಯ ಆಗೋವರೆಗೂ ಇಲ್ಲೇ ಎಲ್ಲೋ ಅಲ್ಲೇನಮ್ಮ ಗಿಡಗಳ ಮೇಲೆ ಕೂತಿರ್ತವೆ ಅಂತ ಹೇಳ್ತಿದ್ದಲ್ಲ ಅಮ್ಮ.
ಮೇಲೆ ಮೇಲೆ ಸುತ್ತಾಡ್ತಾಳೆ, ಸ್ವರ್ಗಕ್ಕೆ ಸೇರ್ಸಲ್ಲ ಕಣವ್ವ.
ಎಲ್ಲಿ ಸೇರ್ಸಲ್ವಾ, ಇಲ್ಲೆಲ್ಲರೂ ಕೂತಿರ್ತಾರೆ ಅಂತ ಹೇಳ್ತಾ ಇರ್ತಾರೆ. ನನಗೆ ಹೆಂಗೆ ಅಂದ್ರೆ ಯೂಶ್ವಲಿ ನನಗೇನಂದ್ರೆ ಈ ಥರ ಎಲ್ಲ ಭಯ ಭಯ ಥರ ಫೀಲ್ ಆಗುತ್ತೆ ನನಗೆ. ಆದರೆ ನನಗೇನೋ ಗೊತ್ತಿಲ್ಲ.
ಭಯ ಪಡಬಾರ್ದು, ಭಯ ಪಟ್ಟಷ್ಟು ಇದು.
ಹಾಂ ಹಾಂ
ಭಯ ಪಟ್ಟರೆ ಮೈ ಕೈ ಜುಮ್ ಅಂದ್ಬಿಟ್ಟು ಬೇಕಾದರೆ ಇದಾಗಕ್ಕೂ ಏನು ಸತ್ತಿಲ್ಲ.
ಹಾಂ ಅಯ್ಯೋ ನಮ್ಮ ಮಮ್ಮಿ ಹತ್ರ ಎಲ್ಲ ಏನಿಲ್ಲ.
ಅದೆಲ್ಲ ಹೇಳಬೇಡ.
ನನಗೇನು ಅನ್ಸುತ್ತೆ ಅಂತ ಅಂದರೆ, ನಮ್ಮ ಮಮ್ಮಿ ಎಲ್ಲರೂ ಕೂತಿದ್ದಾರೆ, ನಮ್ಮ ಮಮ್ಮಿ ನೋಡ್ತಾ ಇದ್ದೀರಾ ಮಮ್ಮಿ, ನಿನ್ನ ಮೊಮ್ಮಕ್ಳು ಆಟ ಆಡ್ತಾ ಇದ್ದಾರೆ ನೋಡ್ತಾ ಇದ್ದೀರಾ ಮಮ್ಮಿ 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 ಅನ್ನೋ ಥರ ಕೂಗೋ ಕೂಕೋಬೇಕು ಅನ್ನೋ ಥರ ಅನಿಸುತ್ತೆ ನನಗೆ. ಎಲ್ಲಾರು ನೋಡ್ತೈತೆ, ಯಾಕಂದ್ರೆ ನಮ್ಮ ಮಮ್ಮಿಗೆ ಮೊಮ್ಮಕ್ಕಳು ಅಂದರೆ ಪಂಚಪ್ರಾಣ. ಅದರಲ್ಲೂ ನನ್ನ ಗಾನು ಮಗಳನ್ನ ಒಂಟಿಯಾಗಿ ಬಿಟ್ಟು ಹೋಗ್ಬಿಡ್ತು ನಮ್ಮ ಮಮ್ಮಿ. ಮೊಮ್ಮಗಳು ಅಂದರೆ ಪ್ರಾಣ. ನೀವೆಲ್ಲರೂ ನೋಡ್ತೀರಾ, ಐದು ವರ್ಷದ ನನ್ನ ಹರಕೆ, ಐದು ವರ್ಷದ ನನ್ನ ತಪಸ್ಸು, ನನ್ನ ಮೊಮ್ಮಗಳು ವಾಪಸ್ ಬಂದ್ಲು ಅಂತ ಲಾಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಹತ್ಕೊಂಡು ವೀಡಿಯೋ ಮಾಡಿದರು. ಮೊಮ್ಮಗಳ ಜೊತೆ ಅಟ್ಲೀಸ್ಟ್ ಒಂದು ಆರು ತಿಂಗಳು ಏಳು ತಿಂಗಳು ಟೈಮ್ ಸ್ಪೆಂಡ್ ಮಾಡಿದ್ರು, ಅದು ಖುಷಿ ಇದೆ. ಮನೆ ಕಟ್ಟಿಸ್ಕೋಬೇಕು ಅನ್ನೋದು ಒಂದಿತ್ತು, ಅದೊಂದು ಖುಷಿ ಇದೆ ನನಗೆ. ಎಲ್ಲ ಥರನೂ ಖುಷಿ ಪಟ್ಟಿದ್ದಾರೆ ಅಂತ ಅನ್ಕೋತೀನಿ. ನಾವು ಮಕ್ಕಳಾಗಿ ಏನು ಕರ್ತವ್ಯ ನಿಭಾಯಿಸ್ಬೇಕು ಅದೆಲ್ಲ ನಿಭಾಯಿಸಿದ್ದೀವಿ, ಅದನ್ನು ಖುಷಿ ಇದೆ. ಆದ್ರೂ ನಮ್ಮಮ್ಮಿ ಇನ್ನೂ ಒಂದಷ್ಟು ವರ್ಷ ಇರ್ತಾರೆ ಅನ್ನೋದೊಂದು ಎಕ್ಸ್ಪೆಕ್ಟೇಷನ್ ಇತ್ತು ನನಗೆ, ಆದರೆ ಇರಲಿಲ್ಲ. ಇದು ವಿಡಿಯೋ ಏನಕ್ಕೆ ಅಂದರೆ ಇವಾಗ ತಕ್ಷಣ ನೋಡಿ ಮಲ್ಕೊತಾ ಇದ್ದೀವಿ ನಾವು. ನಾನು ಕೇಳ್ತಾ ಇದ್ದೆ ಸ್ಟೋರಿ ಯಾವಾಗಲೂ ನನಗೆ ಏನಾಯ್ತು ಅಮ್ಮ ಇಷ್ಟೊತ್ತಿನಲ್ಲಿ, ಕರೆಕ್ಟಾಗಿ ನೋಡು ಗಡಿಯಾರ ನೋಡು, ಇಷ್ಟೊತ್ತಿನಲ್ಲಿ ಅಮ್ಮ ಇದು ಮಾಡ್ತೈತಾ, ಇಷ್ಟೊತ್ತಿನಲ್ಲಿ ಹಿಂಗಿತ್ತಾ ಅಂತ ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಕೇಳ್ತಾ ಇದ್ದೀನಿ ನಾನು. ನಮ್ಮ ಮಮ್ಮಿ ಇಷ್ಟೊತ್ತಿಗೆ ಇತ್ತೇನೋ, ನಮ್ಮ ಮಮ್ಮಿ ಇಷ್ಟೊತ್ತಿಗೆ ಬಿಡ್ತೇನೋ, ಇಷ್ಟೊತ್ತಿಗೆ ಇಲ್ಲಿ ಬಿದ್ದೋಯ್ತೇನೋ, ಇದೇ ಜಾಗದಲ್ಲಿ ಬಿದ್ದೋಗಿದ್ದು ನಮ್ಮ ಮಮ್ಮಿ ಅಂತ, ಇದೇ ಜಾಗದಲ್ಲೇ ಪ್ರಾಣನೂ ಬಿಟ್ಟಿರೋದು. ಎಷ್ಟು ನರಳಾಡಿ ನೋವು ತಿಂದು ಪ್ರಾಣ ಬಿಟ್ಟಿರ್ಬೇಕು ಅಂತ ಹೇಳ್ಬಿಟ್ಟು ಎಂಥ ಹಿಂಸೆ ಆಗ್ತಾ ಇದೆ ನನಗೆ ಅಂತಂದರೆ, ನಿಜ ಹೇಳ್ತೀನಿ ಎಂಥ ಹಿಂಸೆ ಆಗುತ್ತೆ ಅಂತಂದರೆ, ನನಗೆ ನಿಜವಾಗ್ಲೂ ಹತ್ತು ಹತ್ತು ಹತ್ತುನೇ ಹತ್ತು ಹತ್ತುನೇ ಕಣ್ಣೀರು ಇಲ್ಲೇನೋ ಅನ್ನೋ ಥರ ಫೀಲ್ ಆಗ್ಬಿಟ್ಟಿದೆ. ಎಲ್ಲಿ ನಿಂತ್ಕೊಂಡ್ರು ನಮ್ಮ ಮಮ್ಮಿ, ಎಲ್ಲಿ ನಿಂತ್ಕೊಂಡ್ರು. ಇವಾಗ ಎಲ್ಲರೂ ಇದ್ದರು, ಚಾಂದಿನಿ ಇದ್ಲು, ಆಮೇಲೆ ನಮ್ಮ ಅತ್ತೆ ಇದ್ರು, ಎಲ್ಲರೂ ಇದ್ರು. ಎಲ್ಲರೂ ಇವತ್ತು ಹೋದರು. ಯಾಕಂದರೆ ಮೂರು ದಿನ ಇದ್ದೇ ಹೋಗ್ಬೇಕು, ಇದ್ದರೆ ಇಲ್ಲಾಂದರೆ ಅವತ್ತಿನ ದಿನನೇ ಹೋಗಬೇಕು ಅಂತ ಹೇಳಿ ಮಣ್ಣು ಮಾಡಿದ್ರು. ಎಲ್ಲರೂ ಹೊರಟೋದ್ರು, ಚಾಂದಿನಿ ನಮ್ಮ ಅತ್ತೆ ಇದ್ದರು. ಅವರು ಇವತ್ತು ಕೆಲಸ ಇದೆ ಅಂತ ಅವರು ಕೂಡ ಹೋದರು ಇದಕ್ಕೆ ಮನೆಗೆ. ಇವಾಗ ಸದ್ಯಕ್ಕೆ ನಾವು ಮಾತ್ರ ಇರೋದು. ಜನ ಜಾಸ್ತಿ ಇರುವಾಗ ಅಷ್ಟೊಂದು ಗೊತ್ತಾಗೋದಿಲ್ಲ. ಇವಾಗ ಎಲ್ಲರೂ ಹೋದ್ಮೇಲೆ ನನಗೆ ಆ ದುಃಖ ಇನ್ನೂ ಜಾಸ್ತಿ ಆಗ್ತಿದೆ. ಸಂಜೆಯಿಂದ ಬರೀ ಮನೆಯೆಲ್ಲ ಕೆಲಸ ಎಲ್ಲ ಮಾಡಿದ್ವಿ, ಕ್ಲೀನ್ ಮಾಡಿದ್ವಿ, ಒಂಥರ ಅದೇ ದುಃಖ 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 ದುಃಖ. ನೀವೆಲ್ಲರೂ ಎಷ್ಟು ಸಮಾಧಾನ ಹೇಳ್ತಾ ಇದ್ದೀರಾ. ನನಗೆ ವೀಡಿಯೋ ಮಾಡಿ ಹಾಕೋಕ್ಕಾಗ್ತಾ ಇಲ್ಲ. ನನಗೆ ಎಷ್ಟೊಂದು ವೀಡಿಯೋಸ್ ಇದ್ದಾವೆ, ಊರಿನ ವೀಡಿಯೋಸ್ ಎಲ್ಲ ಇನ್ನೂ ಇದ್ದಾವೆ. ಇಲ್ಲಿ ಪೂಜೆ ಇವತ್ತಿಗೆ ಎಂಟು ದಿನದಲ್ಲಿ ಎಲ್ಲ ಪೂಜೆ ಮಾಡಿದೆಲ್ಲ ವೀಡಿಯೋಗಳಿದ್ದಾವೆ. ಆದರೆ ವೀಡಿಯೋಸೇ ನನಗೆ ಹಾಕೋಕ್ಕಾಗ್ತಾ ಇಲ್ಲ. ನನಗೆ ಎಡಿಟಿಂಗ್ ಮಾಡಿದ್ದೀನಿ, ವಾಯ್ಸ್ ಓವರ್ ಕೊಡೋಕ್ಕೆ ನನಗೆ ನನ್ನ ಕೆಪಾಸಿಟಿ ಇರಬೇಕಲ್ಲ, ಆಗ್ತಾಯಿಲ್ಲ. ಆದರೆ ಅಮ್ಮನ್ನ ಲಾಸ್ಟ್ ಕೊನೆಯ ದಿನಗಳ ನೆನಪು ಏನಿದೆ, ಅಮ್ಮ ನಮ್ಮ ಜೊತೆ ಇದ್ದಿದ್ದು, ಅವನ ಜೊತೆಗೆ ಏನೇನಾಯಿತು ಹಬ್ಬದಲ್ಲಿ, ಯಾವ ಥರ ಸಡಗರ ಸಂಭ್ರಮದಿಂದ ಅಮ್ಮ ಇದ್ದರು ಎಲ್ಲರ ಜೊತೆ ಅನ್ನೋದು ಖಂಡಿತ ಹಾಕ್ತೀನಿ. ಒಂದೆರಡು ದಿನ ಫ್ರೀ ಮಾಡ್ಕೋತೀನಿ, ನನಗೂ ಆಗ್ತಾಯಿಲ್ಲ. ಸೊ ಹಾಕ್ಕೊಂಡು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನನಗೂ ಟೈಮ್ ಕೊಡಿ. Thank you so much. ನೀವೆಲ್ಲರೂ ಅಮ್ಮನ ಎಲ್ರಿಗೂ ತುಂಬ ಶಾಕ್ ಆಯಿತು ಅಂತ ಹೇಳ್ತಿದ್ರ, ಮತ್ತು ಅಮ್ಮನ ಆತ್ಮಕ್ಕೆ ಶಾಂತಿ ಕೋ ಶಾಂತಿ ಸಿಗಲಿ ಅಂತ ಎಷ್ಟೊಂದು ಜನ ಹಾರೈಸಿದ್ದೀರಾ. Thank you so much. ನನಗೆ ತುಂಬಾ ಖುಷಿ ಆಯಿತು. ನಮ್ಮ ಅಮ್ಮಂಗೂ ಇದೇ ಆಸೆ ಇದ್ದಿದ್ದು ಆ್ಯಕ್ಚುಲಿ, ಅಮ್ಮಂಗೂ ಇದೇ ಬೇಕಾಗಿದ್ದು, ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗಬೇಕು, ಎಲ್ಲರಿಗೂ ಗೊತ್ತಾಗಬೇಕು. ಅಮ್ಮಂಗೆ ಅಮ್ಮ ಹಿಂಗೇನಾರು ಆಯಿತು ಅಂತಂದರೆ ನನಗೆ ಹೇಳು, ಎಲ್ರಿಗೂ ಹೇಳು, ಎಲ್ಲರೂ ನನಗೆ ಇದು ಮಾಡಬೇಕು ಅಂದರೆ ಏನಂತಾರೆ, ರೆಸ್ಟ್ ಇನ್ ಪೀಸು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳೋದು ಮಾಡಬೇಕು. ಯಾಕೆಂದರೆ ಎಲ್ಲರೂ ನಮ್ಮ ಫ್ಯಾಮಿಲಿ ಅಂತ ಅಂದ್ಕೊಂಡಿದ್ದೀರ, ನಾನು ಅಂದ್ಕೊಂಡಿರೋದಲ್ವ ನಾವೆಲ್ಲರೂ. ಸೊ ಅದಕ್ಕೋಸ್ಕರ ಸೊ ಖಂಡಿತ ನನ್ನ ಮಗಳು ಒಂಟಿ ಅಲ್ಲ, ನಾನಿದ್ದೀನಿ. ಅದಕ್ಕೆ ಇನ್ನೊಂದು ನಮ್ಮಮ್ಮಂಗೂ ಗೊತ್ತು ಚೆನ್ನಾಗಿ, ನನ್ನ ಮಗಳನ್ನ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ. ಒಂಟಿ ಅಲ್ಲ ನನ್ನ ಮಗಳು, ಒಂಟಿ ಅಲ್ಲ ಅಲ್ಲ ಮಗಳೇ?
ಹ್ಞೂ.
ಹಾಂ, ನನ್ನ ಮಗಳು ಕಾನ್ಫಿಡೆಂಟ್ ಆಗಿದ್ದಾಳೆ ನೋಡಿ, ಅವಳ ಮುಖದಲ್ಲಿ ಕಾನ್ಫಿಡೆಂಟು. ಯಾರು ನೋಡ್ಕೋತಾರೆ ಅಮ್ಮ ನಿನಗೆ?
ಗೊತ್ತಿಲ್ಲ.
ಗೊತ್ತಿಲ್ವಾ? ಯಾರು ನೋಡ್ಕೋತಾರೆ ನಿಂಗೆ ಗೊತ್ತಿಲ್ವಾ?
ನಮ್ಮಪ್ಪ ಎಲ್ಲ.
ಹ್ಞೂ, ನೀನು ಯಾರ ಜೊತೆ ಇರೋಕ್ಕೆ ಇಷ್ಟಪಡ್ತೀಯ ಹೇಳು?
ನಿಮ್ಮ ಜೊತೆ.
ಹಾಂ, ಅವಳು ನನ್ನ ಜೊತೆ ಇರಬೇಕಂತ ಇಷ್ಟ ಅಂತೆ.
ನಿಮ್ಮ ಜೊತೆ.
ನೋಡ, ಇವಾಗ ಸದ್ಯಕ್ಕಾಗಲೇ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಬೇಕು. ಸೊ ನಗ್ನಗ್ತಾ ಇದ್ದಾಳೆ, ನಾವೆಲ್ಲರೂ ಇರೋದಕ್ಕೆ ನಗ್ನಗ್ತಾ ಇದ್ದಾಳೆ, ನಗ್ನಗ್ತಾನೆ ಇರಲಿ ಅಂತ ಖುಷಿ ಪಡ್ತೀನಿ. ಮಗು ಅದಕ್ಕೆ ಇನ್ನೂ ಗೊತ್ತಿಲ್ಲ, ಎಂಟು ವರ್ಷದ ಮಗು ಇನ್ನೂ ಅವಳಿಗೆ ಅಷ್ಟಾಗಿ ಏನೂ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಬಂದರೆ ಆಟ ಆಡ್ಕೊಂಡು ಆರಾಮಾಗಿದ್ದಾಳೆ.
ನಾನು ಆ್ಯಕ್ಚುಲಿ ಮೊನ್ನೆ ವೀಡಿಯೋನ ಗಾನು ತೋರಿಸಿರ್ಲಿಲ್ಲ, ನಾನು ತೋರಿಸೇ ಇಲ್ಲ ಇದೆಲ್ಲ ಇನ್ಸಿಡೆಂಟ್ ಆದಾಗಿಂದ. ಇವಾಗ ಮಲ್ಕೋಬೇಕಾದ್ರೆ ಇದನ್ನು ಮಾತಾಡ್ತಾ ಇದ್ವಲ್ಲ ಅಂದ್ಬಿಟ್ಟು ಹಾಗೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ವೀಡಿಯೋ ಹಾಗೆ ರಕ್ಷಿತಾ ಹೇಳಿದ್ರು, ನನಗೆ ಇದು ಪ್ಲ್ಯಾನ್ ಇಲ್ಲ, ಮಲ್ಕೊತಾ ಇದ್ದೀವಿ ನೋಡಿ ಎಲ್ಲರೂ ಒಟ್ಟಿಗೆ ಮಲ್ಕೊತಾ ಇದ್ದೀವಿ. ಸೊ ರಕ್ಷಿತ್ ಮಾತಾಡ್ತಾ ಇದ್ನಲ್ಲ, ಅಮ್ಮ ಇದು ನನಗೆ ಹೇಳಮ್ಮ, ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಹೇಳಮ್ಮ ಅಂತ ಹೇಳಿದ್ದಕ್ಕೆ ಹಾಗೆ ನಿಮಗೆ ಇದೊಂದು ಏನು ಶಾರ್ಟ್ ವೀಡಿಯೋನ ಶೇರ್ ಮಾಡ್ತಾ ಇದ್ದೀವಿ. ಓಕೆ, ಟೈಮ್ ಬಂದಾಗಲೇ ಆಯಿತು. ಖುಷಿಮಾನು ಮಲಗಿಸ್ಬೇಕು, ಅವಳಿಗೆ ಅವಾಗಲೇ ನಿದ್ದೆ ಬಂದಿತ್ತು. ನನಗೂ ನಿದ್ದೆ ಇದಾಗ್ತಾ ಇದೆ ತುಂಬಾ, ಕಂಟಿನ್ಯೂಸ್ ಆಗಿ ನಿದ್ದೆ ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ ನನಗೆ, ಅದಕ್ಕೋಸ್ಕರ. ಓಕೆ.